ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಬೆಳಗ್ಗೆ ಎದ್ದ ತಕ್ಷಣ ಜೀರಿಗೆ ಕಷಾಯದ ಮೂಲಕ ನನ್ನ ಲಾಗು ಶುರುವಾಗುತ್ತೆ. ಇವತ್ತು ನನ್ನ ಮಗನೂ ಸಹ ನನಗೆ ಜೀರಿಗೆ ಕಷಾಯ ಬೇಕು ಅನ್ನೋದು ಕಾರಣ ಇದು ಸ್ವಲ್ಪ ಜಾಸ್ತಿಯಾಗಿ ಜೀರಿಗೆ ಕಷಾಯ ಮಾಡಿದೆ. ಸ್ವಲ್ಪ ದಿನನಿತ್ಯ ಒಂದೊಂದು ಒಂದೊಂದು ರೀತಿಯಾಗಿ ಚೇಂಜ್ ಮಾಡ್ತಾಯಿದ್ದೀನಿ. ಮಗನಿಗೂ ಸಹ ಜೀರಿಗೆ ಕಷಾಯ, ಅದ್ರ ಜೊತೆಗೆ ಸ್ವಲ್ಪ ಮೆಣಸಾಕಿ ಕೊಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಕಫ ಜಾಸ್ತಿ ಆಗಿದೆ ಅವನಿಗೆ, ಅಂದರೆ ಕೋಲ್ಡ್ ಜಾಸ್ತಿ ಆಯ್ತಲ್ಲ ಚಿಕ್ಕಮಂಗ್ಳೂರಲ್ಲಿ, ಹಾಗಾಗಿ ಬೆನ್ನೋವು ಬರೋದೆಲ್ಲ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಇದು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome to Kempi's kitchen. ಹಾಗೆ ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ, ಜೊತೆಗೆ ಚಪಾತಿ, ಟೊಮೊಟೊ ಗೊಜ್ಜು. ಟೊಮೊಟೊ ಗೊಜ್ಜು ಮಾಡೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ, ನೀವೆಲ್ಲರೂ ಹೇಗೆ ಮಾಡ್ತೀರೋ ಅದೇ ಥರನೇ ನಾನು ಮಾಡೋದು. ಸ್ಪೆಷಲ್ ಏನಿಲ್ಲ, ಸಾಮಾನ್ಯವಾಗಿ ಟೊಮೊಟೊ ಗೊಜ್ಜಿಗೆ ನಾರ್ಮಲಾಗಿ ನಾವು ಹೇಗೆ ಮಾಡ್ತೀವೋ ಅದೇ ಥರನೇ ಹೇಗೆ ಮಾಡ್ತೀನಿ ಪ್ರೋಸೆಸ್ ಅದನ್ನು ಹೇಳ್ತೀನಿ. ಕಾರಣ ಏನಂತಂದರೆ ಇವತ್ತು ಅದನ್ನು ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೊಮೊಟೊ ಗೊಜ್ಜು ಮಾಡೋದು ಹೇಗೆ ಅಂತ ಬಾಯಲ್ಲೇ ಹೇಳ್ಬಿಡ್ತೀನಿ, ಖಂಡಿತವಾಗ್ಲೂ ಬೇಜಾರಂತೂ ಖಂಡಿತ ಮಾಡ್ಕೋಬೇಡಿ. ಇವತ್ತು ಅಡುಗೆ ಎಲ್ಲ ಮಾಡ್ಕೊಬೇಕು, ಬೆಂಡೆಕಾಯಿ ಸಾಂಬಾರು, ಚಪಾತಿ, ಟೊಮೊಟೊ ಗೊಜ್ಜು ಎಲ್ಲ ಒಟ್ಟೊಟ್ಟಿಗೆ ಹಾಕಬೇಕು. ಸಾಂಬಾರು ಸಹ ರಾತ್ರಿ ಉಳಿದಿರಲಿಲ್ಲ. ಹಾಗೆ ಸ್ನೇಹಿತರೆ, ಈ ಒಂದು ವಾರದಿಂದ ಸರಿಯಾಗಿ ನನಗೆ ಯಾಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತಂತ ಕೇಳಿದ್ದಕ್ಕೆ ನಾನು ಹೇಳಿದೆ ನನ್ನ ರೀಸನು, ನನ್ನ ಆಫೀಸಲ್ಲಿ ವರ್ಕ್ ಜಾಸ್ತಿ ಆಗಿದೆ ಅಂತ. ಕಾರಣ ಏನಂದರೆ ನಾನು ಆಡಿಟಿಂಗ್ ಆಫೀಸಲ್ಲಿ ಆಡಿಟರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಆ ಕಾರಣಕ್ಕೋಸ್ಕರ ನನಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ನಾನು ತುಂಬ ಸಲ ಹೇಳಿದ್ದೀನಿ, ನನಗೆ ಸಾಮಾನ್ಯ ಮಾತಾಡಬೇಕಾದ್ರೆ ಸ್ವಲ್ಪ ಬೆಕ್ಕಳಿಕೆ ಅಂದರೆ ತಡವರಿಸಿ ಮಾತಾಡ್ತೀನಿ. ಖಂಡಿತ ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಕಾರಣ ಏನಂತ ಗೊತ್ತಿಲ್ಲ, ಸ್ವಲ್ಪ ಮಾತಾಡ್ಬೇಕಾದ್ರೆ ಸ್ವಲ್ಪ ಆ ಹ್ಞೂ ಆ ಅಂತಂತ ತಡವರಿಸ್ತೀನಿ, ಖಂಡಿತ ಅದನ್ನು ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡ್ಕೊಂಡು ಮಾತಾಡಿಕೊಂಡು ಹೋಗೋಣ. ಇವತ್ತಿನ ವಿಚಾರದಲ್ಲಿ ಏನಪ್ಪ ಅಂತಂದರೆ ವಾಸ್ತು ಬಗ್ಗೆ ಕೇಳಿದ್ರಿ. ಖಂಡಿತವಾಗ್ಲೂ ವಾಸ್ತುವನ್ನು ಮನೆ ನನ್ನ ಪ್ರಕಾರ ನನ್ನ ಮನೆಯಲ್ಲಿ ನಾನು ಮಾಡಿದ್ದನ್ನು ಹೇಳ್ತೀನಿ. ನನ್ನ ಮನೆಯಲ್ಲಿ ನಾನು ಮನೆ ಕಟ್ಟಿಸ್ಬೇಕಾದ್ರೆ ಮಾಡ್ತಕ್ಕಂಥ ವಾಸ್ತು ನನ್ನ ಅತ್ತೆ ಮಾವ ಅಂದರೆ ಯಜಮಾನರ ತಾಯಿ ತಂದೆ ಹೆಸರಿನಲ್ಲಿ ನಾವು ವಾಸ್ತುವನ್ನು ಮಾಡಿದ್ದು. ಮನೆ ಹಿರೀಕರಾಗಿರೋದ್ರಿಂದ ಅವ್ರ ಹೆಸರಿನಲ್ಲೇ ವಾಸ್ತುವನ್ನು ಪೂಜೆ ಮಾಡಿ ಅವ್ರ ಹೆಸರಿನಲ್ಲೇ ನೆಲುವು ಕೂರಿಸ್ಬೇಕಾದ್ರೂ ನಾವು ವಾಸ್ತುವನ್ನು ಕೇಳಿ ಅವ್ರ ಹೆಸರು ಬಲದಲ್ಲೇ ನಾವು ಕೂರಿಸಿದ್ದು. ಮನೆ ಹಾಯ ತೆಗಿಬೇಕಾದರೂ ಅಷ್ಟೇ. ಆಮೇಲೆ ಮೇಲ್ಗಡೆ RCCಗೆ ನಾವು ಬಾರ್ ಬೆಂಡಿಂಗ್ ಕೆಲಸ ಅಂದರೆ ಏನು ಕಂಬಿ ಎಲ್ಲ ಕಟ್ತೀವಲ್ಲ, ಅದಕ್ಕೂ ಅಷ್ಟೇ ಪ್ರತಿಯೊಂದಕ್ಕೂ ನಾವು ಆಯಾ ಕೇಳಿಕೊಂಡೇ ನಾವು ಮಾಡಿದ್ದು. ಮನೆಗೆ ಪೂಜೆ ಮಾಡಬೇಕಾದ್ರೆ ನಾವು ಸತ್ಯನಾರಾಯಣ ಪೂಜೆ ಮಾಡಲಿಲ್ಲ, ಮನೆ ದೇವರ ಪೂಜೆ ಮತ್ತು ಗಣ ಹೋಮಗಳೆಲ್ಲ ನಾವು ಮಾಡಿದ್ವಿ. ಕಾರಣ ಏನಂದರೆ 3-4 ಡೇಸ್ ಬಿಟ್ಟು ನಮ್ಮ ಮನೆಯಲ್ಲಿ ನಾನ್ ವೆಜ್ ಊಟ ಇರೋದ್ರಿಂದ ನಾವು ಹೊಸ ಮನೆ ಗೃಹ ಪ್ರವೇಶ ಮಾಡಿ 3-4 ದಿನಕ್ಕೇ ನಾನ್ ವೆಜ್ ಊಟ ಮಾಡಿದ್ವಿ. ಏಕೆಂದರೆ ಅಡುಗೆ ಮಾಡಿಸಿದ್ವಿ. ಕಾರಣ ಏನಂತಂದರೆ ನೆಂಟರುಗಳು ಬಂದು ಹೊರ್ಟೋಗ್ಬಿಡ್ತಾರೆ, ಮತ್ತು ರಿಟರ್ನ್ ಒಂದು ವಾರ 15 ದಿವಸ ಬಿಟ್ಟು ದೂರ ದೂರ ಊರುಗಳಲ್ಲಿರೋರು ಬರೋಕ್ಕಾಗಲ್ಲ, ಕೆಲಸಗಳೆಲ್ಲ ಬಿಟ್ಟು. ಯಾಕೆಂದರೆ ರೈತರು ಅಂದರೆ ನಿಮಗೆ ಗೊತ್ತಿರೋದೆ ಒಂದೊಂದು ಇದೂ ಎಷ್ಟು ಟೈಮು ಎಷ್ಟು ಮುಖ್ಯ ಅಂತಂತ.
ಟೈಮ್ ಬಿಟ್ಟು ಬೇರೆ ಬರೋಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಇಂಥ ಕಾರ್ತಿಕ ಮಾಸದಲ್ಲಿ ನಾವು ಗೃಹ ಪ್ರವೇಶ ಮಾಡೋದ್ರಿಂದ ವಾಸ್ತು ಬಗ್ಗೆ ಖಂಡಿತ ನಾನು ಹೇಳ್ತೀನಿ. ಸಾಮಾನ್ಯವಾಗಿ basic ನಮ್ಮಲ್ಲಿ ಇರೋವಂಥದ್ದು ಏನಂತಂದರೆ ಅಗ್ನಿ ಮೂಲೆಯಲ್ಲೇ ಕಟ್ತಕ್ಕಂಥದ್ದು.
ಅಡುಗೆ ಮನೆಯನ್ನು
ಸಾಮಾನ್ಯವಾಗಿ ಎಲ್ಲರಿಗೂ, ಕೆಲವ್ರಿಗೆ ಮನೆ ಮಂದಿಗೆಲ್ಲ ವಾಸ್ತು ನೋಡೋಕೆ ಹೋದರೆ ಯಾರು ಮನೆಯಲ್ಲೇ ಇರೋಕ್ಕಾಗೋದಿಲ್ಲ, ಅದನ್ನು ತಿಳ್ಕೊಂಬಿಡಿ. ಗಂಡಂಗೊಂದು ರೀತಿ ಆದರೆ ಹೆಂಡ್ತಿಗೊಂದು ರೀತಿ, ಮಕ್ಳಿಗೊಂದು ರೀತಿ ಆಗುತ್ತೆ. ಈ ಬಾಗಿಲು ಸರಿಯಾಗಲ್ಲ, ಈ ಬಾಗಿಲು ಸರಿಯಾಗಲ್ಲ ಅಂತ ಹೇಳ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮನಸ್ಸಿನ ವಾಸ್ತು ಮುಖ್ಯವಾಗಿರಬೇಕು, ಆಯಿತಾ? ನಮ್ಮ ಮನಸ್ಸು ಹೇಗೆ ಖುಷಿಯಾಗಿರುತ್ತೋ ಮನೆಯ ವಾಸ್ತು ಸಹ ಹಾಗೆ ಇರುತ್ತೆ ಅಂತ ಹೇಳ್ತೀನಿ. ಎಲ್ಲರಿಗೂ ನಾವು ವಾಸ್ತು ನೋಡ್ತಾ ಕೂತ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಒಂದೊಂದು ಮನೆ ಕಟ್ಟಬೇಕಾಗುತ್ತೆ, ಅದೇ ಮನೇಲಿ ಅವ್ರು ಜೀವನ ಮಾಡಬೇಕಾಗುತ್ತೆ. ಬಾಡಿಗೆದಾರರು ಏನು ಮಾಡ್ತಾರೆ ಹೇಳಿ? ನಾನು ಸಹ ಬಾಡಿಗೆ ಮಾಡ್ಕೊಂಡು ಹೋದಾಗ ಉತ್ತರ ಮತ್ತು ಪೂರ್ವಕ್ಕೆ ಬಾಗಿಲಿರೋದಕ್ಕೆ ನಾನು ಹೋಗ್ತಾ ಇದ್ದಿದ್ದು ಜಾಸ್ತಿ. ಅದಾದ ಮೇಲೆ ದಕ್ಷಿಣಕ್ಕೆ ಇರೋವಂಥ ಬಾಗಿಲಿಗೆ ಹೋದೆ, ತುಂಬ ಚೆನ್ನಾಗೂ ಆದೆ ಆ ಮನೆಯಲ್ಲಿ, ಖುಷಿಯಿಂದ ಇದೆ, ನೆಮ್ಮದಿಯಿಂದ ಇದೆ. ಬಟ್ ಆರೋಗ್ಯದಲ್ಲಿ ಏರುಪೇರಾಯಿತು ಮಕ್ಕಳಿಗೆ, ನಮಗೆ. ಅದು ಗೊತ್ತಾಯಿತು ನನಗೆ, ಓ ನನಗೆ ದಕ್ಷಿಣ ಹಾಗೆ ಬರಲ್ಲ, ಮಕ್ಳಿಗೂ ಹಾಗೆ ಬರಲ್ಲ ಅಂತ ಗೊತ್ತಾಯಿತು. ಅದೇ ದಕ್ಷಿಣದ ಬಾಗಿಲು ನಮ್ಮ ಯಜಮಾನ್ರಿಗೆ ತುಂಬ ಚೆನ್ನಾಗಿ ಬಿಸ್ನೆಸ್ಸಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡ್ರು. ಈಗ ನೀವೇ ಆಲೋಚನೆ ಮಾಡಿ, ಯಾರಿಗೆ ವಾಸ್ತುವನ್ನು ನೋಡ್ತೀರಾ? ಮನೆ ಮಂದಿಗೆಲ್ಲ ನೋಡ್ತೀರಾ ಅಥವಾ ಎಲ್ಲರಿಗೂ ಒಂದೆಡೆ ಹೊಂದಾಣಿಕೆ ಆಗೋ ಹಾಗೆ ಒಂದು ವಾಸ್ತುವನ್ನು ನೋಡ್ತೀರಾ? ಅದನ್ನು ನಾವು ಆಲೋಚನೆ ಮಾಡಬೇಕಾಗತ್ತೆ. ನಾವೇನೇ ಆದ್ರೂ ನಾವು ಗೊತ್ತಿರೋ ಹಾಗೆ ಪೂರ್ವಕ್ಕೆ ಉತ್ತರಕ್ಕೆ ನಾವು ಬಾಗಿಲನ್ನು ಇಡ್ತೀವಿ. ಆಮೇಲೆ ದೇವ್ರ ಮನೆ ಬಾಗಿಲು ಅಷ್ಟೇ ಉತ್ತರಕ್ಕೆ ಮುಖ ಮಾಡಿ ಇಡ್ತೀವಿ, ಇಲ್ಲ ಪೂರ್ವಕ್ಕೆ ಮುಖ ಮಾಡಿ ದೇವರು ಪೂರ್ವಕ್ಕೆ ಮುಖ ಮಾಡಿ ನೋಡ್ತಾ ಇರಬೇಕು. ಆ ರೀತಿ ನಾವು ದೇವರ ಫೋಟೋ ಬರಬೇಕು, ಆ ರೀತಿ ಬಾಗಿಲನ್ನ ನಾವು ಕೂರಿಸ್ಕೋತೀವಿ. ಈಶಾನ್ಯ ಮೂಲೆಯಲ್ಲಿ ನೀರಿನ ಸಂಪು, ನಲ್ಲಿ, ಬಾವಿ, ಬೋರು ಅದನ್ನೆಲ್ಲ ಸಾಮಾನ್ಯವಾಗಿ ಈಶಾನ್ಯ ಮೂಲೆಯಲ್ಲಿ ಮಾಡ್ತೀವಿ. ಈಶಾನ್ಯ ಮೂಲೆಯಲ್ಲಿ ನಾವು ಅಡುಗೆ ಮನೆ, ಸ್ನಾನದ ಮನೆ, ಲೆಟರಿನ್ ಮನೆ ಇದು ಯಾವುದನ್ನು ನಾವು ಮಾಡೋದಿಲ್ಲ. ಈಶಾನ್ಯ ಮೂಲೆಯಲ್ಲಿ ನಾವು ಜಾಸ್ತಿ ಸ್ವಲ್ಪ ಖಾಲಿ ಜಾಗವನ್ನು ಬಿಟ್ಟಿರ್ತೀವಿ. ಅಲ್ಲಿ ಹೂವಿನ ಗಿಡಗಳು ಹಾಕ್ಕೊಳ್ಳೋದು ಎಲ್ಲ ಸಾಮಾನ್ಯ ಕೈದೋಟ ಥರ ನಾವು ಮಾಡ್ಕೊಂಡಿರ್ತೀವಿ. ಇದು ನಮ್ಮ ಮನೆಯಲ್ಲಿ ಅಜ್ಜಿ ತಾತ ಬೇಸಿಕ್ಕಾಗಿ ಮಾಡ್ತಕ್ಕಂತಹ ಕೆಲವೊಂದು ವಾಸ್ತುಗಳು. ಮನೆಯಲ್ಲಿ ಮನೆಯೆಲ್ಲ ಗೃಹ ಪ್ರವೇಶ, ಮನೆ ಕಟ್ಟೋಕ್ಕೂ ಮುಂಚೆ ಇಷ್ಟೆಲ್ಲ ನಾವು ನೋಡೋದೇ ಆದರೆ ಮನೆ ಕಟ್ಟಬೇಕಾದ್ರೆ ನಾವು ಕಲ್ಲಿಗೆ ಹಾಕಬೇಕಾದ್ರೂ ಅಷ್ಟೇ, ಅಂದರೆ ಬೇಸ್ಮಟ್ಟ ಕಟ್ತೀವಲ್ವ, ಇವಾಗೆಲ್ಲ ಪಿಲ್ಲರ್ ಹಾಕ್ತಾರೆ. ಬಟ್ ನಾವು ನಮ್ಮ ಊರಲ್ಲಿ ನಾವು ಜಾಸ್ತಿ ಪಿಲ್ಲರ್ ಹಾಕೋದಿಲ್ಲ. ಬೇಸ್ಮಟ್ಟ ಕಟ್ಟಿ ಆಮೇಲೆ ನಾವು ಪಿಲ್ಲರ್ ಹಾಕೋದು. ಪಿಲ್ಲರ್ ಹಾಕ್ಬೇಕಾದ್ರೆ ಹಳೆ ಮನೆಯ ಸಂಬಂಧಪಟ್ಟಿರೋ ಹಂಗೆ ಕಂಬಗಳಾಗಿರ್ಬೋದು, ಕಲ್ಲುಗಳಾಗಿರ್ಬೋದು, ಹಳೆ ಮನೆ ಕಟ್ಟಿ ಉರುಳಿಸ್ಬಿಟ್ಟು ಮಾರ್ತಾ ಇರ್ತಾರೆ ನೋಡಿ, ಅಂಥ ವಸ್ತುಗಳನ್ನು ನಮ್ಮ ಮನೆಗೆ ತಂದು ಹೊಸ ಮನೆಗೆ ನಾವು ಉಪಯೋಗಿಸೋದಿಲ್ಲ. ಕಾರಣ ಅಂದರೆ ಮನೆ ಏಳಿಗೆ ಆಗೋದಿಲ್ಲ ಅಂತ. ಪ್ರತಿಯೊಂದೂ ನೋಡಿ ಮಾಡೇ ನಾವು ಮನೆ ಕಟ್ಟಬೇಕಾಗತ್ತೆ. ಎಲ್ಲೋ ಒಂದು ಹಳೆ ಕಲ್ಲು, ಹಳೆ ಮನೆದು ಕಲ್ಲು ಕಿತ್ತಾಕಿದಾರಂತೆ ಕಣೋ, ಕಡಿಮೆ ರೇಟು ಕೊಡ್ತಾರಂತೆ, ಅದನ್ನು ತಂದು ಹಾಕೊಂಬಿಡೋಣ ಅಂತ ನಾವು ಮಾಡಲ್ಲ. ಏಕೆಂದರೆ ಮನೆಯಲ್ಲಿ ಬಾಳಬೇಕು, ಬದುಕಬೇಕಾಗಿರೋರು ಅದಕ್ಕೂ ಒಂದು ಆಯಸ್ಸು ಅಂತ ಅನ್ನೋದಿರುತ್ತೆ, ಪ್ರತಿಯೊಂದಕ್ಕೂ ಆಯಸ್ಸು ಅನ್ನೋದಿರುತ್ತೆ. ಅವರು ಕಲ್ಲು ಕೀಳಿಸಿ ಹಾಕಿದ್ದಾರೆ ಅಂದರೆ ನಾವು ಎಚ್ಚರಿಸ್ಕೋಬೇಕಾಗತ್ತೆ, ಆಯ್ತಲ್ವಾ? ಹಾಗಾಗಿ ನಾವು ಸಾಮಾನ್ಯ ಹಳೆ ಮನೆಗಳಿಗೆ ತರೋದಿಲ್ಲ. ಇನ್ನು ಹೊಸ ಮನೆಗೆ ನಾವು ಹೋದ ಮೇಲೆ ನಾವು 4:30 5:30 ಒಳಗಡೆ ಗಂಗೆ ತರ್ತೀವಿ. ಜೊತೆಗೆ ಫೋಟೋವನ್ನು, ಗಂಗೆ ಜೊತೆಗೆ ಫೋಟೋವನ್ನು ಮನೆಯೊಳಗಡೆ ಬಲ್ಲಗಾಲಿಟ್ಟು ತೊಗೊಂಡು ಬರ್ತೀವಿ.
ತಂದ ಮೇಲೆ ಆ ಮನೆಯಲ್ಲಿ ಉಪ್ಪು, ಸಿರಿಧಾನ್ಯ, ನವಧಾನ್ಯಗಳು ಏನಿರುತ್ತೋ ಅದನ್ನೆಲ್ಲ ಇಡ್ತೀವಿ. ಉಪ್ಪಿನ ಜೊತೆಗೆ ನವಧಾನ್ಯಗಳು ಮತ್ತು ಎಣ್ಣೆ, 1 ಲೀಟ್ರ್ ಎಣ್ಣೆಯನ್ನು ಮನೆಯಲ್ಲಿ ಇಡ್ತೀವಿ. ಇಟ್ಟು ಅದಾದ ಮನೆಯಲ್ಲಿ, ಯಾಕೆಂದರೆ ಇವತ್ತು ಹೋಮ ಮಾಡ್ತೀವಿ ಅಂದರೆ ಹಿಂದಿನ ದಿನವೇ ಎಲ್ಲ ನಾವು ರೆಡಿ ಮಾಡ್ಕೊಳ್ತೀವಿ. ಮನೆಯಲ್ಲಿ ಒಡೆದೋಗಿರೋ ಕನ್ನಡಿ, ಒಡೆದೋಗಿರೋ ಫೋಟೋಗಳು, ನಾವು ಪಾತ್ರೆಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಇದೊಂದು ಮೇಜರ ತಿಳ್ಕೊಂಬಿಡಿ. ನಾವು ಬಳಸ್ತೇನೆ ಹಾಗೆ ಇಟ್ಟುಬಿಡ್ತು ಅಂತಂದರೆ ನಿಮ್ಮ ವಾಸ್ತು ಅಲ್ಲೇ ನಿಮ್ಮ ಕೈ ಕೊಡ್ತು ಅಂತಲೇ ತಿಳ್ಕೊಳ್ಳಿ. ನಾವು ಏನು ಬಳಸ್ತೀವೋ ಅಷ್ಟು ಮಾತ್ರ ನಮ್ಮ ಮನೆಯಲ್ಲಿ ಇರಬೇಕು. ಬಟ್ಟೆಗಳದು ತಂದು ತಂದು ಬೀರು ಒಳಗಡೆ ಇಟ್ಕೊಳ್ಳೋದು, ಸೀರೆ ತೊಗೊಂಡು ಬರೋದು, ಅದನ್ನು ಬ್ಲೌಸ್ ಕಟ್ ಮಾಡಿಸ್ಬಾರ್ದು, ಬ್ಲೌಸ್ನ ಹೊಲಿಸ್ದೆ ಬಿಡು ಇನ್ನೊಂದು 6 ತಿಂಗಳಿಗೋ ವರ್ಷಕ್ಕೋ ಹೊಲಿಸ್ಕೊಳ್ಳೋಣ, ಮುಂದಿನ ವರ್ಷಕ್ಕೆ ಹೊಲಿಸ್ಕೊಳ್ಳೋಣ ಅಂತ ಇಡೋದು, ಆ ತಪ್ಪು ಕೆಲಸ ಮಾಡಬೇಡಿ. ನಮ್ಮಲ್ಲಿ ಹೇಗೆ ಅಂದರೆ ಹೊಸ ಬಟ್ಟೆ ತಂದ ಮೇಲೆ ಅದಕ್ಕೆ ಬ್ಲೌಸ್ ಕಟ್ ಮಾಡಿಬಿಟ್ಟು ಹೊಲಿಸ್ಬಿಡ್ತೀವಿ. ಆಮೇಲೆ ಹಸು ಮೈ ಮೇಲೆ ಹಾಕ್ಬಿಟ್ಟು ನಾವು ಹಾಕ್ಕೊಳ್ತೀವಿ. ಕಾರಣ ಏನಂದರೆ ಹಾಗೆ ಮನೆಯಲ್ಲಿ ಇಟ್ಟರೆ ಒಳ್ಳೇದಲ್ಲ, ವಾಸ್ತು ಪ್ರಕಾರ ಒಳ್ಳೇದಲ್ಲ ಅನ್ನೋ ಕಾರಣಕ್ಕೆ. ಹಾಗೆ ಪಾತ್ರೆಗಳು ಅಷ್ಟೇ, ಬಳಕೆ ಮಾಡೋದಿದ್ರೆ ಮಾತ್ರ ಪಾತ್ರೆಗಳನ್ನು ನಾವು ತಗೋತೀವಿ, ಇಲ್ಲಾಂದರೆ ಖಂಡಿತ ತಂದು ಹಾಗೆ ಇಡಬಾರ್ದು. ಮನೆ ಸೂನುತ್ತೆ ಅಂತ ಹೇಳ್ತೀವಿ, ಅಂದರೆ ಬರಿದಾಗುತ್ತೆ, ಒಡಲು ಯಾವತ್ತೂ ಬರಿದಾಗಿರುತ್ತೆ. ಅದು ಅವುಗಳು ನೊಂದ್ಕೊಂಡ್ರೆ ನಮ್ಮನೆ ಹಾಳಾಗುತ್ತೆ, ನಮ್ಮನೆ ಏಳಿಗೆ ಆಗೋದಿಲ್ಲ. ಪಾತ್ರೆ, ಪಗಡೆ, ಬಟ್ಟೆ, ಬರಿ ಇದ್ಯಾವುದು ಸಹ ನೊಂದ್ಕೋಬಾರ್ದು ಅನ್ನೋ ರೀಸನ್ಗೆ ದೊಡ್ಡವರು ಇದನ್ನೆಲ್ಲ ಮಾಡಿದರು. ಇದರ ಜೊತೆ ಜೊತೆಯಲ್ಲಿ ಸ್ನಾನದ ಮನೆಯಲ್ಲಿ ಯಾವಾಗ್ಲೂ ಸ್ವಲ್ಪ ಉಪ್ಪನ್ನು ಇಟ್ಟಿರ್ತಿದ್ರು. ಕಾರಣ ಏನಂತಂದರೆ ಮನೆ ವಾಸ್ತು ಸರಿ ಇಲ್ಲ ಅಂತಂದರೆ, ಅಥವಾ ಮನೆಯಲ್ಲಿ ದನ ಕರುಗಳು ಇದ್ದಕ್ಕಿದ್ದಂಗೆ ಬೆಚ್ಚೋದು, ಬೀಳೋದು ಅವೆಲ್ಲ ಗೊತ್ತಾಗುತ್ತೆ ವಾಸ್ತು ಸರಿ ಇಲ್ಲ ಅಂತಂದಾಗ. ಅಥವಾ ಮನೆಯಲ್ಲಿ ಬೇರೆ ಒಂದು ಕೆಟ್ಟದು ಒಂದು ಏನಾದರೂ ನಡೀತಾ ಇದೆ, ಏನಾದರೂ ಮನೆಯೊಳಗಡೆ ನಮಗೆ ಕಣ್ಣು ಕಾಣಿಸ್ತಿರೋದು ಏನಾದರೂ ಇದೆ, ಅಥವಾ ಹೊರಗಡೆ ಯಾರು ಕೈ ಅಂದರೆ ಏನಾದರೂ ಮಾಟ ಮಂತ್ರ ಅಂತೆಲ್ಲ ಮಾಡಿದ್ದಾರೆ ಅಂತಂದಾಗ ದನ ಕರುಗಳು ಬೆಚ್ಚೋದು, ಇದ್ದಕ್ಕಿದ್ದಂಗೆ ಕೂಗ್ಕೊಳ್ಳೋದು, ರಾತ್ರಿ ಹೊತ್ತೆಲ್ಲ ಕಟ್ಟಿರೋ ಹಗ್ಗ ಕಿತ್ಕೊಂಡು ಓಡೋದು, ಈ ಥರ ಎಲ್ಲ ಮಾಡ್ತವೆ. ಆವಾಗ ಖಂಡಿತವಾಗ್ಲೂ ಅದನ್ನು ತಿಳ್ಕೊಂಬಿಡಿ. ಒಂದನ್ನ ಸ್ನಾನದ ಮನೆಯಲ್ಲಿ ಒಂದು ಪ್ಲಾಸ್ಟಿಕ್ ಬಟ್ಲಿಗೆ ಯಾರಿಗೂ ಕಾಣದೇ ಇರೋ ಹಾಗೆ ಮೇಲ್ಗಡೆ ನೀವೆಲ್ಲಾದರೂ ಹಲ್ಲು ಉಜ್ಜೋ ಬ್ರಷ್ ಎಲ್ಲ ಒಂದು ಸ್ಟ್ಯಾಂಡ್ ಮಾಡಿರ್ತೀರಲ್ಲ, ಅಲ್ಲಿ ಕಣ್ಣು ಕಾಣದೇ ಒಂಚೂರು ಹಿಂದಕ್ಕಾದಂಗೆ ಒಂದು ಬಟ್ಲಿಗೆ ಉಪ್ಪನ್ನು ಹಾಕಿಟ್ಬಿಟ್ಟು ವಾರಕ್ಕೊಂದ್ಸಲ ಅದನ್ನು ಬದಲಾಯಿಸ್ತಾ ಬನ್ನಿ. ನಿಮ್ಗೆ ಎಷ್ಟೋ ವಾಸ್ತುದ ಏನಾದ್ರು ಪ್ರಾಬ್ಲಮ್ ಇದ್ದರೆ ನಿಜವಾಗ್ಲೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಸಂಪೂರ್ಣ ಅಂತ ನಾನು ಹೇಳೋಕ್ಕಾಗೋದಿಲ್ಲ, ತಾತ್ಕಾಲಿಕವಾಗಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಏನಂತಂದರೆ ಮನೆ ಕಟ್ಟಬೇಕಾದ್ರೆ ಆಯವನ್ನು ಕೇಳ್ಕೊಂಡು ಕಟ್ಕೊಳ್ಳಿ. ಆಯವನ್ನು ಕೇಳ್ದೇ ಅಥವಾ ನಮ್ಮ ಹೆಸರು ಬಲಕ್ಕೆ ಏನು ಒಂದು ದರ ಮಾತ್ರ ಯಾವುದೂ ಮಾಡೋಕ್ಕೆ ಹೋಗಬೇಡಿ. ಇಲ್ಲೊಂದು ಸ್ವಲ್ಪ ಜಾಗ ಬಿಡಿ ಅಂತ ಹೇಳಿರ್ತಾರೆ, ಅಯ್ಯೋ ಇದನ್ನ ಯಾಕೆ ಬಿಟ್ಬಿಡೋದು, ಅದನ್ನು ವೇಸ್ಟ್ ಆಗುತ್ತೆ ಕಟ್ಬಿಡೋಣ ಅಂತ ಕಟ್ಟೋದು, ಅಥವಾ ಇಂಥ ಮೂಲೆಯಲ್ಲೇ ಬಾವಿ ತೆಗ್ಸಿ ಅಂತ ಹೇಳಿರ್ತಾರೆ, ಅದನ್ನು ಮಾಡ್ದೇ ಬೇರೆ ಕಡೆ ತೆಗ್ಸೋದು, ಇದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಇದೆಲ್ಲ ಮಾಡಿದಾಗ ಏನಾಗುತ್ತೆ, ವಾಸ್ತುಗೆ ಜೊತೆಗೆ ನಮ್ಮ ಭವಿಷ್ಯಕ್ಕೆ, ಮಕ್ಕಳಿಗೆ ಎಜುಕೇಷನ್ನು, ಆರೋಗ್ಯ, ನಮ್ಮ ಆರೋಗ್ಯ ಮತ್ತು ನಮ್ಮ ಜೀವನದಲ್ಲಿ ನಾವು ಮಾಡ್ತಕ್ಕಂತಹ ಕೆಲಸಗಳು, ಗೌರ್ನಮೆಂಟ್ ಆಗಿರಲಿ ಪ್ರೈವೇಟ್ ಆಗಿರಲಿ, ಏನು ಅಥವಾ ಬಿಸ್ನೆಸ್ಸೇ ಆಗಿರಲಿ ರೈತರೇ ಆಗಿರಲಿ, ಮಾಡ್ತಕ್ಕಂಥ ಕೆಲಸಗಳಿಗೆ ತುಂಬಾ ಏಟು ಬೀಳುತ್ತೆ. ಈ ಬಿದ್ದಾಗ ಏನಾಗುತ್ತೆ ಗೊತ್ತಾ, ಈ ಮನೆಗೆ ಬಂದಿದ್ವಿ ನಾವು ಸರಿ ಹೋಗಲಿಲ್ಲ, ನಾವು ಮಾಡ್ತಕ್ಕಂಥ ತಪ್ಪನ್ನು ನಮ್ಮ ನೆನಪೇ ಬರೋದಿಲ್ಲ, ಈ ಮನೆಗೆ ಬಂದ್ವಿ ಸರಿ ಹೋಗಿಲ್ಲ ಅಂತ ಹೇಳ್ತೀವಿ. ಖಂಡಿತವಾಗ್ಲೂ ಅದನ್ನು ಫಸ್ಟು ಹೋಗ್ಬಿಟ್ಟು ಮನೆ ಹಿರೀಕರಾಗಿರೋರ ಹೆಸರಿನಲ್ಲಿ ನೀವು ವಾಸ್ತು ಕೇಳಿ. ನಿಮ್ಮ ಮನೇಲಿ ಏನಾದರೂ ಅತ್ತೆ ಮಾವ ಇದ್ದರೆ ಖಂಡಿತ ಅವ್ರ ಹೆಸರಿನಲ್ಲಿ ವಾಸ್ತು ಕೇಳಿ. ಇಲ್ಲ ಅವ್ರು ಇಲ್ಲ ಅಂತ ಅನ್ನೋದಾದರೆ ನಿಮ್ಮ ಯಜಮಾನ್ರ ಗಂಡ ಹೆಂಡತಿ ಪರವಾಗಿ ನಿಮಗೆ ನೆಲುವು ಕೂರಿಸ್ಬೇಕಾದ್ರೆ, ಮನೆ ಆಯ ತೆಗಿಬೇಕಾದ್ರೆ, ಬೇಸ್ಮೆಂಟ್ ಮಾಡಬೇಕಾದ್ರೆ ನಿಮ್ಮ ಹೆಸರು ಬಲಿಕೆ ಎಷ್ಟಾಗಲ, ಎಷ್ಟು ಉದ್ದ, ಎಷ್ಟು ಅಳತೆ ಬರುತ್ತೆ, ಯಾವ ವಾರ, ಎಂಥ ಜಾಗದ ಎಂಥ ಕಡೆ ಬಾಗಿಲಿಡಬೇಕು, ಯಾವ ಮೂಲೆಯಲ್ಲಿ ನೀವು ಅಡುಗೆ ಮನೆ ಇಡಬೇಕು, ಇದೆಲ್ಲ ಮ್ಯಾಟರ್ ಆಗುತ್ತೆ. ಜೊತೆಗೆ ಮನೆಗೆ ನೆಲುವು ಕೂರಿಸ್ಬೇಕಾದ್ರೂ ಸಹ ಯಾವುದೋ ಮರದಲ್ಲಿ ನಿಲುವನ್ನು ಕೂರ್ಸೋಕ್ಕಾಗೋದಿಲ್ಲ. ದೇವ್ರ ಮನೆದಾಗಲಿ, ಮುಂದ್ಗಡೆ ಬಾಗಿಲಾಗಲಿ, ಹೊಸ್ಲಾಗಿರಲಿ ಮುಖ್ಯ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಅದು ಸಹ ವಾಸ್ತುಕ್ಕೆ ಸಂಬಂಧಪಟ್ಟಿರುತ್ತೆ ಪ್ರತಿಯೊಂದೂ ಸಹ. ಇಲ್ಲಿ ಏನಾಗುತ್ತೆ ಗೊತ್ತಾ, ಜುಜ್ಜು ಏನಪ್ಪ ಗೊಬ್ಳಿ ಮರ ಅಂತ ಹೇಳ್ತೀವಿ ನೋಡಿ, ಮುಳ್ಳಿನ ಮರ, ಅದನ್ನು ತೊಗೊಂಡು ಬಂದ್ಬಿಟ್ಟು ನೀಟಾಗಿ ಎಲ್ಲ ರೆಡಿ ಮಾಡಿಬಿಟ್ಟು ಅದನ್ನು ತಂದು ಮನೆಗೆ ನಿಲುಗೆ ಹಾಕ್ಬಿಟ್ರೆ ಮನೆ ನೆಮ್ಮದಿಯಾಗಿರ್ತೀವ ನಾವು? ಖಂಡಿತ ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ. ಯಾಕೆಂದರೆ ಮುಳ್ಳಿನ ಗಿಡ ಅಂಥವೆಲ್ಲನೂ ಸಾಮಾನ್ಯವಾಗಿ ಮನೆ ಹೆಬ್ಬಾಗಿಲಿಗೆ ಹಾಕೋದಿಲ್ಲ. ಹೆಬ್ಬೇವಿನಿಂದ ಮಾಡಿರೋದು, ನಂದಿಯಿಂದ, ಆಮೇಲೆ ಸುಮಾರು ಸಿಲ್ವರ್ ಮರಗಳಿಂದ, ಈ ಥರ ಹೊಸ್ಲನ್ನ ಮಾತ್ರ ಒಂದೇ ಮರದಿಂದನೇ ಮಾಡಿ ಹಾಕೋದು. ನಮ್ಮ ಮನೆಗಳಲ್ಲಿ ಹಾಗೆ ಮಾಡಿರೋದು, ಒಂದೇ ಮರದಿಂದನೇ ಬಾಗಿಲನ ಹೊಸ್ಲನ್ನ ಮಾಡಿರ್ತಕ್ಕಂಥದ್ದು. ಕಾರಣ ಏನಂದರೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಸಹ ಹೇಳ್ತೀವಿ. ಬಾಗಿಲನ್ನ ತುಳಿಯೋದಿಲ್ಲ ಅಲ್ವ, ಹೊಸ್ಲನ್ನ ತುಳಿಯೋದಿಲ್ಲ ಅಲ್ವಾ, ಆ ಕಾರಣಕ್ಕೆ ಒಂದೇ ಮರದಲ್ಲೇ ನಾವು ಹೊಸ್ಲವನ್ನು ಮಾಡಿರೋದು. ಇನ್ನು ತೇಗ ಅವೆಲ್ಲ ಮಾಡಿಸೋದಿಲ್ಲ, ಸಾಮಾನ್ಯ ಒಂದೇ ಮರ, ಇಲ್ಲ ಅಂತಂದರೆ ಹೆಬ್ಬೆ ಒಂದು ಮರ, ಇದರಲ್ಲಿ ನಿಲುವನ್ನು ಮಾಡಿಸ್ತಾರೆ, ಹೊಸ್ಲವನ್ನು ಮಾಡಿಸ್ತಾರೆ. ಇದನ್ನೆಲ್ಲ ಮುಖ್ಯವಾಗಿ basic ಏನು ಬೇಕೋ ಅದನ್ನು ತಿಳ್ಕೊಂಬಿಡಿ. ತಿಳ್ಕೊಂತು ಅಂದರೆ ಮನೆ ವಾಸ್ತು ತನ್ನ ತಾನೇ ಸರಿ ಹೋಗುತ್ತೆ. ಮನೇಲಿ ಹಳೆ ಬಟ್ಟೆಗಳಾಗಿರ್ಬೋದು ಅಥವಾ ಬಳಸ್ದೇ ಇರೋ ಬಟ್ಟೆಗಳಾಗಿರ್ಬೋದು, ಅದು ಯಾವುದನ್ನು ಇಟ್ಕೊಳ್ಳಿಲ್ಲ ಅಂತಂದರೆ ಎಲ್ಲ ಕರೆಕ್ಟಾಗಿ ಆಗಿ ಹೋಗುತ್ತೆ. ಆ ಮನೆ ಬರೋದಕ್ಕೂ ಮುಂಚೆ ಮೇಯ್ನಾಗಿ ವಾಸ್ತು ಯಾವ ಸರಿ ಇರುತ್ತೋ ಸರಿ ಇರಲ್ವೋ ನಮ್ಮ ಬೇಡ. ಮನೆಯಲ್ಲಿ ದೊಡ್ಡವ್ರಿಗೆ, ನಮ್ಮ ಮನೆ ಕಟ್ಟಿಸ್ತಾ ಇದ್ದೀವಿ, ನಮ್ಮ ಅತ್ತೆ ಮಾವನ ನಾನು ಮಾತಾಡಿಸ್ತಾ ಇಲ್ಲ ಅಂತಂದರೆ ಅದನ್ನು ಹಾಗೆ ಬಿಡಬೇಡಿ. ಹೋಗಿ ಅತ್ತೆ ಮಾವನ ಹತ್ರ ಮಾತಾಡಬೇಕು. ಅದು ಮನೆ ಕಟ್ಟಿಸ್ತಾ ಇದ್ದೀವಿ, ಮಾಡ್ತಾಯಿದ್ವಿ, ಏನು ಮಾಡಬೇಕು, ಎತ್ತು ಮಾಡಬೇಕು, ಯಾವ ರೀತಿ ಮಾಡಬೇಕು, ಗಾಳಿ ಗಂಧ ಏನು ಗೊತ್ತಿಲ್ಲ ಅಂದಾಗ ಅವ್ರು ಖಂಡಿತ ಹೇಳ್ತಾರೆ, ಮಗ ನಿನ್ನ ಹೆಸರು ಬಲಕ್ಕೆ ಕೇಳು, ಇವನ ಹೆಸರು ಬಲಕ್ಕೆ ಕೇಳು, ಇತ್ತಾಗೆ ಫಸ್ಟು ನೀನು ಮನೆ ಕಟ್ಟೋಕ್ಕೂ ಮುಂಚೆ ಈ ಮೂಲೆಯಲ್ಲಿ ಸಂಪನ್ನು ತೆಗಿ, ಸಂಪು ತೆಗಿಯೋಕ್ಕೂ ಮುಂಚೆ ಸುತ್ತ ಕಾಂಪೌಂಡ್ ಕಟ್ಟು. ಸಾಮಾನ್ಯ ಯಾವುದೇ ಕೆಲಸ ಮಾಡಬೇಕಾದ್ರೂ ದೊಡ್ಡೋರು ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಯಾರ ಕಣ್ಣು ಬೀಳಬಾರ್ದು, ಯಾರ ದೃಷ್ಟಿನೂ ತಾಕಬಾರ್ದು, ಹಾಂ ಹ್ಞೂ ಅಂತ ಕಣ್ಣುಗಳು, ಮನುಷ್ಯನ ಕಣ್ಣು ತುಂಬ ಕಷ್ಟ ಅಂತಂದ್ಬಿಟ್ಟು, ಕೆಟ್ಟದ್ದು ಅಂತ ಅಂದ್ಬಿಟ್ಟು ಫಸ್ಟು ಕಾಂಪೌಂಡ್ ಕಟ್ಟು ಮಗ, ಒಂಚೂರು ಮರೆ ತೆರೆ ಇರಲಿ, ಆಮೇಲೆ ಮುಂದಕ್ಕೆ ಒಂಚೂರು ಜೋಯಿಸ್ರು ಕೇಳ್ಕೊಂಡು ಬಂದು ಯಾವ ಕಡೆ ನೆಲು ಯಾವ ಕಡೆ ಇರಬೇಕು, ತೆಂಗಿನ ಮರ ಎತ್ತಾಗಿರಬೇಕು, ಮನೆ ಮುಂದೆ ತೆಂಗಿನ ಮರ ಬರ್ತದೆ, ಅದರಿಂದ ಏನಾದ್ರು ತೊಂದರೆ ಆದ ಅಕ್ಕಪಕ್ಕ ತೆಂಗಿನ ಮರ ಬರ್ತವೆ, ಅದನ್ನೆಲ್ಲ ಕೇಳಿಕೊಂಡು ಆಮೇಲೆ ಮುಂದುವರಿ ಅಂತ ಹೇಳ್ತಾರೆ. ಇದೆಲ್ಲ ನಮಗೆ ಗೊತ್ತಿರುತ್ತಾ? ಖಂಡಿತವಾಗ್ಲು. ಈ ತೆಂಗಿನ ಮರಗಳು ಇಂಥ ಜಾಗದಲ್ಲೇ ಬರಬೇಕು. ಮನೆ ಕೆಲವೊಬ್ಬರಿಗೆ ತೆಂಗಿನ ಮರ ಬಾಗಿಲು ತೆಗೆದ ತಕ್ಷಣ ತೆಂಗಿನ ಮರ ಎದುರುಗಡೆ ಕಂಡ್ರೆ ಒಳ್ಳೇದಾಗೋದಿಲ್ಲ ನಿಜವಾಗ್ಲೂ, ಅದಂತೂ ನಿಜನೇ. ಕೆಲವೊಂದು ವಾಸ್ತುಗಳಿಗೆ ಮನೆ ಬಾಗಿಲಲ್ಲಿ ಗಣೇಶನ ಕೂರಿಸಿದ್ರೆ ಒಳ್ಳೇದಾಗುತ್ತೆ. ಈ ಕೆಲವೊಂದು ವಾಸ್ತುಗಳಿಗೆ ಮನೆ ಬಾಗಿಲಲ್ಲಿ ಕನ್ನಡಿಯನ್ನು ಇಟ್ಟರೆ ಒಳ್ಳೇದಾಗುತ್ತೆ. ಕನ್ನಡಿ ಇಟ್ಟರೆ ಅಂತಂದರೆ ಇಂಥ ಜಾಗದಲ್ಲೇ ಕನ್ನಡಿ ಇಡಬೇಕು, ಇಂಥ ಜಾಗದಲ್ಲೇ ಗಣೇಶನ ಕೂರಿಸ್ಬೇಕು ಅನ್ನೋದಿದೆ. ಮೂಲೆಗೆ ಸಂಬಂಧಪಟ್ಟ ಜಾಗದಲ್ಲಿ ಗಣೇಶನ ಕೂರಿಸ್ಬೇಕು ಅನ್ನೋದಿದೆ, ಬಾಗಿಲಲ್ಲಿ ಕೂರಿಸ್ಬಿಟ್ರೆ ಆಗೋದಿಲ್ಲ. ಈ ರೀತಿ ಕೆಲವೊಂದು ವಾಸ್ತುಗಳನ್ನು ಇದೆ. ಕೇಳಿ ಮಾಡಿ, ನಿಮ್ಮ ದೊಡ್ಡವ್ರನ್ನ ಕೇಳಿ, ನಿಮ್ಮ ಅತ್ತೆ ಮಾವನ್ನ ಕೇಳಿ, ಏನೇ ಮೊಕ್ ಮುನ್ಸಿದ್ರು ಮನೆ ಕಟ್ಟುವಾಗ, ಮದುವೆ ಮಾಡುವಾಗ ಮಾತ್ರ ದೊಡ್ಡವ್ರನ್ನ ಬಿಟ್ಟು, ಹಿರೀಕರನ್ನ ಬಿಟ್ಟು ಮಾಡಿದ್ರೆ ಮಾತ್ರ ನಮಗೇನು ಒಳ್ಳೇದಾಗೋದಿಲ್ಲ, ನಮಗೆ ಏಳಿಗೆ ಆಗೋದಿಲ್ಲ.
ಅವ್ರು ಯಾರು ನಮ್ಮ ಗಂಡನ ಎತ್ತೋರಲ್ವಾ, ನಮ್ಮ ಮಕ್ಕಳು, ನಾವು ಬರೋದಕ್ಕೆ ಮೂಲನ ಕಾರಣ ಅತ್ತೆ ಮಾವನೇ. ಅರ್ಥ ಆಯ್ತಾ? ನಿಮ್ಮ ಓರೋರ್ಗಿತ್ತಿರೋ ಮಾತಾಡಿಸ್ತಿರೋ ಬಿಡ್ತಿರೋ ನಮಗೆ ಗೊತ್ತಿಲ್ಲ, ಅವ್ರಿಗೆ ಅನ್ನ ಹಾಕ್ತಿರೋ ಬಿಡ್ತಿರೋ, ಅವ್ರ ಜೊತೆ ಚೆನ್ನಾಗಿರ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಅತ್ತೆ ಮಾವನ್ ಮಾತ್ರ, ಆ ಹೆಣ್ಣು ಕೊಟ್ಟಿರೋ ಅತ್ತೆ ಮಾವ ಆಗಿರ್ಬೋದು ಅಥವಾ ಗಂಡನ ತಂದೆ ತಾಯಿ ಅತ್ತೆ ಮಾವ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗ್ಬೇಡಿ. ಹೆಂಡ್ತಿ ಮುಖ ಮನಸ್ಸು ನನ್ನ ಅತ್ತೆ ಮಾವನ್ ಮಾತಾಡಲ್ಲ ಅಂತಂದ್ರೆ ಅಳಿಮಯ್ಯ ಬಿಟ್ಟರು ಅಂತಂದರೆ ಅವ್ರ ಮನೆಯೇ ಹಾಳು. ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಸ್ವರೂಪ ಹೆಂಡ್ತಿಯಾಗಿದ್ದಾಳೆ, ಅವರ ತಂದೆ ತಾಯಿ ಸಹ ನಿಮ್ಮ ತಂದೆ ತಾಯಿ ಸಮಾನ. ಇವರಿಬ್ಬರನ್ನೂ ನೀವು ಸಂಕ್ಷಿಪ್ತವಾಗಿ ಮಾತಾಡಿ ಅವ್ರ ಹತ್ರ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಪ್ರತಿಯೊಂದೂ ನೀವು ಸ್ವೀಕಾರ ಮಾಡಿ. ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಮನೆ ಕಟ್ತಾ ಇರ್ಬೇಕಾದ್ರೆ ಇದು ನಂಗೆ ಆಗುತ್ತೆ ಆಗಲ್ಲ, ಹೌದು ಇದು ಕಷ್ಟ, ಆದರೆ ಮುಂದಕ್ಕೆ ಒಳ್ಳೇದು ಇದರಿಂದ ಅಂತೆಲ್ಲ ತಿಳ್ಕೊಂಡು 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 ಮನೆ ಕಟ್ತಾ ಹೋಗ್ತೀರಾ. ಕೆಲವೊಂದು ಬದಲಾವಣೆಗಳನ್ನು ಮಾಡ್ತಾ ಹೋಗ್ತೀರಾ. ಕೆಲವೊಂದು ಸಲ ಫಿಟ್ಟನ್ನ ಏನಾದರೂ ಟಾಯ್ಲೆಟ್ ಫಿಟ್ ಯಾವ ಕಡೆ ಇಡಬೇಕು, ಕೆಲವರು ಏನು ಮಾಡ್ತಾರೆ ಗೊತ್ತಾ, ಅಡುಗೆ ಮನೆಯಲ್ಲೇ ಟಾಯ್ಲೆಟ್ ಫಿಟ್ ಮಾಡಿಬಿಟ್ಟು ಅದ್ರ ಮೇಲೆ ಅಡುಗೆ ಮನೆ ಮಾಡಿಬಿಡ್ತಾರೆ. ಇದರಿಂದ ಆರೋಗ್ಯದಲ್ಲಿ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಕೇಳೋದಿಲ್ಲ, ಅಹಂಕಾರದಿಂದ ಮಾತಾಡ್ತಾರೆ. ನಾವೇ ನೋಡಿದ್ದೀವಿ, ಇದು ಕಣ್ಣಿಂದ ನೋಡ್ತಾ ಇದ್ದೀವಿ. ಸಜೆಷನ್ ಕೊಟ್ಟಿರೋದಕ್ಕೆ ನಿಂದೇನು ಮಾಡೋಕ್ಕೆ ಏನು ಕೇಮ್ ಇಲ್ವಾ, ನಿಮಗಿದೇ ಆಯಿತು ಅಂದರು. ಬಟ್ ನಿಜ ಆತ ಸಾವು ಬದುಕಿನ ಹೋರಾಟ ಮಾಡಿ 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 ಬದುಕಿ ಬಂದು ಈಗ ಮೊನ್ನೆ ಮೊನ್ನೆ ಹರಣಿ ಆಪ್ರೇಷನ್ ಆಯಿತು. ಈ ರೀತಿ ಆಯಪ್ಪ ಮನೆಯಲ್ಲಿ ನೆಮ್ಮದಿಯಾಗಿಲ್ಲ, ಬೇಕಾದಂಗೆ ಸಂಪಾದನೆ ಮಾಡ್ತಾರೆ, ಮಕ್ಕಳೆಲ್ಲ ಒಳ್ಳೊಳ್ಳೆ ಎಜುಕೇಷನಲ್ಲಿ ಮಾಡಿಕೊಂಡು ಒಳ್ಳೊಳ್ಳೆ ಕಡೆ ಕೆಲಸದಲ್ಲಿದ್ದಾರೆ, ಒಳ್ಳೊಳ್ಳೆ ಸ್ಯಾಲ್ರಿ ತಗೋತಾರೆ. ಬಟ್ ಆ ಯಪ್ಪನು ಮಾತ್ರ ನೆಮ್ಮದಿ ಇಲ್ಲ. ಒಂದಲ್ಲ ಒಂದಂದರೆ ಹೆಂಡ್ತಿಗೆ ತಪ್ಪರೆ ಗಂಡಂಗೆ, ಗಂಡನ ತಪ್ಪರೆ ಹೆಂಡ್ತಿ, ಯಾರಾದರೂ ಒಬ್ಬರು ಹಾಸ್ಪಿಟ್ಲಲ್ಲಿ ಇರ್ತಾರೆ, ಯಾರಾದರೂ ಒಬ್ಬರು ಡಾಕ್ಟ್ರ್ ಹತ್ರ ಹೋಗಲೇಬೇಕು, ವರ್ಷದಲ್ಲೇ ಎಷ್ಟು ಸಲ ಹೋಗ್ತಾರೋ. ಇದನ್ನು ಅರ್ಥ ಮಾಡ್ಕೊಳ್ಳಿ ನೀವು, ಎಲ್ಲಿ ಏನನ್ನು ಮಾಡಬೇಕು, ಯಾವುದನ್ನು ಮಾಡಬೇಕು. ಬಾತ್ರೂಮ್ಗೆ ಗೋಡೆಗೆ ಹೊಂದ್ಕೊಂಡಂಗೆ ದೇವ್ರ ಮನೆ ಮಾಡಬಾರ್ದು, ಮೆಟ್ಲು ಕೆಳಗಡೆ ದೇವ್ರ ಮನೆಯನ್ನು ಮಾಡಬಾರ್ದು, ಚಪ್ಪಲಿ ಸ್ಟ್ಯಾಂಡನ್ನು ಸಾಧ್ಯವಾದಷ್ಟು ಹೊರಗಡೆ ಇಡಬೇಕು, ನೀರು ಯಾವ ಕಡೆ ಹೋಗಬೇಕು, ದಕ್ಷಿಣಕ್ಕೆ ಹೋಗ್ಬೇಕಾ, ಉತ್ತರಕ್ಕೆ ಹೋಗ್ಬೇಕಾ, ಪೂರ್ವದ ಕಡೆ ಹೋಗ್ಬೇಕಾ, ಇದನ್ನು ತಿಳ್ಕೊಳ್ಳಿ. ಬಾಗಿಲಿನ ಮೆಟ್ಲನ್ನ ಬಾಗಿಲ ಹತ್ರ ಬರ್ಬೇಕಾದ್ರೆ ಎಷ್ಟು ಮೆಟ್ಲನ್ನು ಇಡಬೇಕು, ನಿಮ್ಮ RCC ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಯಾವ ಕಡೆ ಮೆಟ್ಲು ಇಟ್ಟರೆ ಒಳ್ಳೆಯದು, ಪೂರ್ವ ಕಡೆ ಇಟ್ಟರೆ ತುಂಬಾ ಒಳ್ಳೆಯದಾ ಅಥವಾ ಪಶ್ಚಿಮ ಕಡೆ ಇಟ್ಟರೆ ಒಳ್ಳೆಯದಾ, ಇದನ್ನೆಲ್ಲ ಸಂಪೂರ್ಣವಾಗಿ ತಿಳ್ಕೊಂಡು ಮನೆ ಕಟ್ಟಿದ್ರೆ ವಾಸ್ತು ಪ್ರಕಾರ ಸಂಪೂರ್ಣ ಯಾರೂ ಕಟ್ಟೋಕ್ಕಾಗೋದಿಲ್ಲ. ವಾಸ್ತು ಪ್ರಕಾರ ಸಂಪೂರ್ಣವಾಗಿ ಮಾಡಿದ ಮನೆಗಳಲ್ಲೂ ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ. ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ಯಾವುದೂ ಸಂಪೂರ್ಣ ಅಲ್ಲ. ಆದರೆ ಕೆಲವೊಂದು basic ನಾಲೆಡ್ಜನ್ನು ತಿಳ್ಕೊಂಡು ಮನೆ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯ ಆದಷ್ಟು ಅತ್ತೆ ಮಾವನಕ್ಕಿಂತ ದೊಡ್ಡ ವಾಸ್ತು ಇನ್ಯಾವುದೂ ಇಲ್ಲ. ಹೆಣ್ಣು ಕೊಟ್ಟವರಾಗಿರ್ಬೋದು, ಗಂಡನ ಕಡೆಯವರಾಗಿರ್ಬೋದು, ಅವ್ರಿಗಿಂತ ದೊಡ್ಡ ವಾಸ್ತು ಯಾವುದೂ ಇಲ್ಲ. ಅವರು ತಿಳ್ಕೊಂಡು ಮನೆ ಕಟ್ಕೊಂಡು ಜೀವನ ಮಾಡೋದಾದರೆ ಖಂಡಿತವಾಗ್ಲೂ ಖುಷಿಯಿಂದ ಇರ್ಬೋದು. ಅಷ್ಟೇ ನಾನು ಹೇಳೋದು. ಮುಖ್ಯವಾಗಿ ಮನೆಯ ಮಕ್ಕಳಿಗೆ ಬೈದೆ ಒಡಿದೆ ಮುಂಡೆ ರಂಡೆ ಗೂಬೆ ಈ ಕೆಲವೊಂದು ದಯ್ಯ ಅಮ್ಮನ ಅಕ್ಕನ ಅನ್ನೋದು ಬತ್ತಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಮಕ್ಕಳಿಗಾಗಲಿ ಹೆಂಡ್ತಿಗಾಗಲಿ ಬೈಯೋದಕ್ಕೆ ಹೋಗಬೇಡಿ. ಗಂಡಂಗೂ ಅಷ್ಟೇ, ಆ ಬಾಯಿಗೆ ಮಣ್ಣು ಹಾಕುವಾಗ ನೀನು ಹೋಗ್ತೋತ ಹಂಗಾಗ ಹಿಂಗಾಗ ಅಂತ ಕೋಪದಲ್ಲಿ ಮಾತಾಡೋ ಅಂಥದ್ದು ಮಾತಾಡೋಕೆ ಹೋಗಬೇಡಿ. ಅತ್ತೆ ಮಾವನಿಗೆ ಏ ಮುದ್ಕ ಕೂತ್ಕೋ, ಏ ಮುದುಕಿ ಕೂತ್ಕೋ, ನೀನು ಬೇಯಿಸಾಕೋದೇ ಆಯಿತು, ನೀನು ತಿನ್ನೋದೇ ಆಯಿತು ಅಂತ ಬೈಯೋಕೆ ಹೋಗಬೇಡಿ. ಎಷ್ಟೋ ಸಲ ಅವ್ರಿಗೆ ಹೊಟ್ಟೆ ಜೀರ್ಣ ಆಗದೆ ಬಟ್ಟೆಗೆ ಕಕ್ಕ ಮಾಡ್ಕೊಳ್ತಾರೆ, ಉಚ್ಚೆ ಮಾಡ್ಕೊಳ್ತಾರೆ, ಅರ್ಜೆಂಟಾಗಿರುತ್ತೆ, ಅವ್ರಿಗೆ ಕಂಟ್ರೋಲ್ ಮಾಡೋ ಶಕ್ತಿ ಇರಲ್ಲ.
ಫುಲ್ ನೆಲಕ್ಕೆಲ್ಲ ಗಲೀಜು ಮಾಡ್ಕೊಂಡು ಹೋಗ್ತಾರೆ. ಅವಾಗೆಲ್ಲ ಬೈಕೊಳ್ಳೋದು ಬೇಡ, ಅವ್ರನ್ನ ಒಂದು ಸೇವೆ ಅಂದ್ಕೊಂಡು ನಿಜವಾಗ್ಲೂ ಮಾಡೋದೇ ಆದರೆ ಖಂಡಿತ ಅತ್ತೆ ಮಾವನಕ್ಕಿಂತ ದೊಡ್ಡ ದೇವರು ಯಾವುದೂ ಇಲ್ಲ. ಅತ್ತೆ ಮಾವ ಅಪ್ಪ ಅಮ್ಮನಕ್ಕಿಂತ ದೊಡ್ಡ ಆಶೀರ್ವಾದ ಈ ಪ್ರಪಂಚದಲ್ಲಿ ದೇವಾನುದೇವತೆಗಳಿಗಿಂತ ದೊಡ್ಡ ಆಶೀರ್ವಾದ ಅವ್ರದ್ದೇ ಅಂತ ಹೇಳ್ತೀನಿ. ಎಂಥದೇ ವಾಸ್ತು ಕೆಟ್ಟದಾಗಿದ್ರು ಅವರಿಬ್ಬರು ನಾವು ಚೆನ್ನಾಗಿ ನೋಡ್ಕೊಂಬಿಟ್ರೆ, ನಾಲ್ಕು ಜನನು ಹೆಣ್ಣು ಕೊಟ್ಟವರು ಮತ್ತು ನಮ್ಮ ಎತ್ತಿರ ಅಪ್ಪ ಅಮ್ಮ ನೋಡ್ಕೊಂಬಿಟ್ರೆ ಖಂಡಿತವಾಗ್ಲೂ ಅವರಷ್ಟು ಪುಣ್ಯವಂತರು ಯಾರೂ ಇಲ್ಲ. ಅವರಷ್ಟು ಒಂದು ವಾಸ್ತು ವಾಸ್ತು ಅಂತೀವಲ್ಲ, ಅಲ್ಲೇ ವಾಸ್ತು ಸರಿ ಹೋಗುತ್ತೆ ಅಂತ ಹೇಳ್ತೀವಿ. ಇವತ್ತಿನ ದಿನದಲ್ಲೂ ಅತ್ತೆ ಮಾವ ಅತ್ತೆ ಮಾವ ಅಂತೀರಲ್ಲ ಮೇಡಮ್ ಅನ್ನೋದಕ್ಕೆ ಹೌದು, ಉದಾಹರಣೆ ನಾನೇ ಇದ್ದೀನಿ. ನನ್ನ ಅತ್ತೆ ಮಾವನ ಕೊನೆಯವರೆಗೂ ನಾನು ಮತ್ತು ನಮ್ಮ ಎರಡನೇ ಮಾವ ನಾವು ನೋಡ್ಕೊಂಡಿದ್ದಕ್ಕೆ ಇಬ್ಬರು ಇವತ್ತು ನಾವು ಚೆನ್ನಾಗಿದ್ದೀವಿ. ಮೊದಲನೇ ಮಾವ ನಮ್ಮ ಅಜ್ಜಿನ ಅಂದರೆ ನಮ್ಮ ಅತ್ತೆ ಮಾವನ ನಮ್ಮ ಅವ್ವನ ನಮ್ಗೆ ಅಷ್ಟು ಹೊಟ್ಟೆ ಉರಿಸಿದ್ದಕ್ಕೆ ಅವ್ರು ಏನು ಅನುಭವಿಸ್ತಾ ಇದ್ದಾರೆ, ಇವತ್ತು ಏನನ್ನು ಕೊರಗ್ತಾ ಇದ್ದಾರೆ, ಇವತ್ತು ಏನು ಕಳ್ಕೊಂಡ್ರು ಅವರು ಅಂತ ಅವ್ರ ಬಾಯಿಂದನೇ ನಾವು ಕೇಳ್ತಾ ಇದ್ದೀವಿ. ಎಲ್ಲರಿಗೂ ಹೇಳ್ತಾರೆ, ನಾನು ಮಾಡಿದ ಪಾಪ ಯಾರಿಗೂ ಮಾಡಬೇಡಿ ಕಣ್ರೋ, ನಾನು ನಮ್ಮ ಅಪ್ಪ ಅವ್ವನ ಹೊಟ್ಟೆ ಉರಿಸ್ದೆ, ಅದು ಕರ್ಮ ಊಟ ಮಾಡ್ತಾ ಇದ್ದೀನಿ, ನೀವು ಆ ತಪ್ಪನ್ನು ಮಾಡಬೇಡಿ ಅಂತ ಅವ್ರ ಮಕ್ಕಳಿಗೆ ಬೇರೆಯವ್ರಿಗೆಲ್ಲ ಅವ್ರ ಬುದ್ಧಿ ಹೇಳ್ತಾ ಇದ್ದಾರೆ. ಅಷ್ಟು ಕಷ್ಟ ಬರ್ತಾ ಇದೆ ಅವರಿಗೆ, ಹೇಳೋಕ್ಕಾಗಲ್ಲ, ಅಷ್ಟು ನೋವು ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ದಯವಿಟ್ಟು ಅವ್ರನ್ನೆಲ್ಲ ಗೌರವಿಸಿ, ಪ್ರೀತಿ ಕೊಡಿ. ವಾಸ್ತು ಸಂಪೂರ್ಣವಾಗಿ ವಾಸ್ತು ಕರೆಕ್ಟಾಗಿರೋ ಮನೇಲಿ ನಾವು ಇರೋಕ್ಕಾಗೋದಿಲ್ಲ. ವಾಸ್ತು ಎಲ್ಲೂ ಸಂಪೂರ್ಣವಾಗಿರೋದಿಲ್ಲ, ಒಂಚೂರು ಏಳು ಬೀಳು ಇದ್ದೇ ಇರುತ್ತೆ, ಯಾವತ್ತೂ ಕರೆಕ್ಟಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ನನಗೆ ಗೊತ್ತಿರೋ ಅಷ್ಟನ್ನು ನಾನು ಹೇಳಿದ್ದೀನಿ, ಮುಂದೆ ಇದ್ರ ಬಗ್ಗೆ ಮಾತಾಡೋಣ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.